ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ration card ಇದ್ದವರಿಗೆ ಪ್ರತಿನಿತ್ಯ ಏನಾದ್ರೂ ಒಂದು ಅಪ್ಡೇಟ್ಸ್ ಗಳು ಬರ್ತಾನೆ ಇದೆ, ಸರ್ಕಾರದಿಂದ ಹೊಸ ರೂಲ್ಸ್ ಗಳು ಬರ್ತಾನೆ ಇದೆ. ಈ ರೂಲ್ಸ್ ಗಳೆಲ್ಲ ಬದಿಗಿಟ್ಟಿ ಏನ್ ನಮ್ ಸರ್ಕಾರದವ್ರು ಏನಾದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದಾರಾ? ration card ಪೆಂಡಿಂಗ್ ಇರೋರ್ಗಾದ್ರೂ ration card ನ ಸಬ್ಮಿಟ್ ಮಾಡ್ತಾ ಇದಾರಾ ಅಥವಾ ಅವ್ರಿಗೆ ಹಂಚಿಕೆ ಕೊಡ್ತಾ ಇದಾರಾ? ಹೊಸ ration card ಅಪ್ಲಿಕೇಶನ್ ಹಾಕಕ್ಕಾದ್ರೂ ಅವಕಾಶ ಕೊಡ್ತಾ ಇದಾರ? ಇದನ್ನೆಲ್ಲ ಕೊಡ್ದಿರೋ ಸರ್ಕಾರ ದಿನಕ್ಕೊಂದು ರೂಲ್ಸ್ ನ ಮಾಡ್ಕೊಂಡು ದಿನಕ್ಕೊಂದು ಆಟಗಳನ್ನ ಆಡ್ತಾ ಇದಾರೆ. ಸೊ ಬೇಸಿಕಲಿ ration card ಇದ್ದವರಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಇಲ್ಲಿಗಲ್ ಆಗಿ ಕಾರ್ಡ್ಗಳನ್ನ ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ, ನೀವಾಗ ನೀವೇ ಕೊಟ್ಟು ಬಿಡಿ ಅಂತ ಹೇಳಿ ಬಹಳಷ್ಟು ಸತಿ ಸರ್ಕಾರದವರು ವಾರ್ನಿಂಗ್ ನ ಕೊಟ್ರು. ಅದ್ರ ಬಗ್ಗೆ ನಾನು ವಿಡಿಯೋನು ಮಾಡಿದೀನಿ. If in case ಇನ್ನೂ ಸಹ ನೀವು ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಅಯ್ಯೋ ಬಿಟಾಕಿ ಅಂತ ಅನ್ನೋದ್ರ ತಲೆಯಲ್ಲಿ ಹಾಕೊಂಡಿದ್ರೆ ಈಗ ತುಂಬಾ ಸ್ಟ್ರಿಕ್ಟ್ ಆಗಿರುವಂತ ರೂಲ್ಸ್ ಮತ್ತೊಮ್ಮೆ ಬರ್ತಾ ಇದೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕಂಪ್ಲೀಟ್ ಆಗಿ ವಿಚಾರನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ನಮ್ಮ ರಾಜ್ಯ ಸರ್ಕಾರದವ್ರು ಏನ್ ಮಾಡಿದ್ರು, ration card ವಿಚಾರವಾಗಿ ಇವರೇ ರೂಲ್ಸ್ ನ ಮಾಡ್ಕೊಂಡಿದ್ರು. ಈ ಒಂದು ration card ಅನ್ನೋದೇನು ಅಂದ್ರೆ ಇದು ಭಾರತದಲ್ಲಿ ಎಲ್ಲರಿಗೂ ಒಂದೇ ರೂಲ್ಸ್ ಇರ್ಬೇಕಾಗಿತ್ತು. ಬಟ್ ಏನ್ ಮಾಡಿದ್ರು, ನಮ್ಮಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಸ್ವಲ್ಪ ರಿಲ್ಯಾಕ್ಸೇಷನ್ ನ ಕೊಟ್ರು, ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೊಂಡ್ರು. ಅದಕ್ಕೆ ಅಥಾರಿಟಿ ಇರುತ್ತೆ, ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರು. But overall as per the rules ಏನು ಅಂದ್ರೆ ಆಲ್ ಓವರ್ ಇಂಡಿಯಾ ಒಂದೇ ರೂಲ್ಸ್ ಇರ್ಬೇಕಿತ್ತು. ನಮ್ಮಲ್ಲಿ ಇವರು ಚೇಂಜಸ್ ನ ಮಾಡ್ಕೊಂಡ್ರು. ಇದಾದ್ಮೇಲೆ ಏನಾಯ್ತು ಅಂತಂದ್ರೆ ತುಂಬಾ ಜನ ಇಲ್ಲಿಗಲ್ ಆಗಿ ration card ಗಳನ್ನ ಮಾಡ್ಕೊಂಡ್ರು, ಈ ಬೋಗಸ್ ಗಳನ್ನ ಮಾಡಿದ್ರು, ಇದೆಲ್ಲ ನಡೀತು. ಸೊ ಸರ್ಕಾರದವ್ರು ಏನ್ ಮಾಡಿದ್ರು, ration card ನ ಇವಾಗ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಸರ್ಕಾರದವ್ರು ಇವಾಗ ಏನ್ ಹೇಳಿದ್ದಾರೆ ಅಂದ್ರೆ, ಇಷ್ಟ ದಿನ ನಮ್ದು ಒಂದು ಟರ್ಮ್ಸ್ ಅಂಡ್ ಕಂಡೀಷನ್, ನಮ್ದೊಂದು ಪಾಲಿಸಿ ಏನಿತ್ತು ಅದ್ರ ಮುಖಾಂತರ ಹೋಗ್ತಿದ್ವಿ. ಆದ್ರೆ ಇನ್ನು ಮುಂದೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ರೂಲ್ಸ್ ನ ನಾವು ಫಾಲೋ ಮಾಡ್ತಾ ಇದೀವಿ ಅಂತ ತಿಳಿಸಿದ್ದಾರೆ. ಇಷ್ಟ ದಿನ ಇವಾಗೇನು ಸ್ವಂತ ಮನೆ ಇರಬಾರ್ದು ಅಥವಾ ಏನು ಕಾರು ಎಲ್ಲೋ ಬೋರ್ಡ್ ಕಾರ್ ಇರಬಾರ್ದು, ಇಷ್ಟ ಎಕರೆಯಲ್ಲೇ ಜಮೀನ್ ಇರ್ಬೇಕು ಅನ್ನೋದೆಲ್ಲ ರೂಲ್ಸ್ ಇತ್ತು. ಇವಾಗ ಯಾವ್ದು ಬೇಡ, ಕೇಂದ್ರ ಸರ್ಕಾರದವ್ರು ಏನ್ ರೂಲ್ಸ್ ಮಾಡಿದ್ದಾರೆ ನಾವು ಸಹ ಅದನ್ನೇ ಫಾಲೋ ಮಾಡ್ತೀವಿ ಅಂತ ಹೇಳಿ ಇವಾಗ ಮಾತು ಬಂದಿರುವಂತದ್ದು. ಅದ್ರಲ್ಲಿ ಎಷ್ಟೆಲ್ಲ ಡಿಫ್ರೆನ್ಸ್ ಇದೆ, ಇಲ್ಲಿಗೂ ಅಲ್ಲಿಗೂ ಎಷ್ಟೆಲ್ಲ ಡಿಫ್ರೆನ್ಸ್ ರೂಲ್ಸ್ ಗಳಿದೆ ಅನ್ನೋದ್ರ ಬಗ್ಗೆ ಇವರು ಕ್ಲಿಯರ್ ಆಗಿ ಹೇಳ್ಬೇಕು. ಯಾಕಂದ್ರೆ ನಮಗ್ ಗೊತ್ತಿರೋದೇನೋ ನಮ್ ರಾಜ್ಯದಲ್ಲಿ ಏನ್ ರೂಲ್ಸ್ ಇದೆ ನಾವ್ ಅದನ್ನ ಫಾಲೋ ಮಾಡ್ತಾ ಇದೀವಿ. ರಾಜ್ಯ ಸರ್ಕಾರದ ಸಾರಿ ಕೇಂದ್ರ ಸರ್ಕಾರದವ್ರು ಏನ್ ರೂಲ್ಸ್ ಮಾಡಿದಾರೆ ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಅದನ್ನ ಇವರು ಸ್ಪೆಸಿಫಿಕ್ ಆಗಿ ಇಷ್ಟಿಷ್ಟಿದೆ ಇಷ್ಟಿಷ್ಟಿದೆ ಅಂತ ಹೇಳಿದ್ರೆ ನಮ್ಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಇದ್ರ ಜೊತೆಗೆ ನಾನು ಇಲ್ಲಿಗಲ್ ಆಗಿ ration card ಗಳನ್ನ ಮಾಡಿಸ್ಕೊಂಡಿರೋರ್ಗೆ ಈ ಸಲ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಹೌದು, ತಾಲೂಕ್ ಮಟ್ಟದಲ್ಲಿ ಇವಾಗ ಇದಕ್ಕೆ ಅಂತಾನೆ ಹೇಳಿ ಒಂದು ಆ ಒಂದು ಗ್ರೂಪ್ ನ ಕ್ರಿಯೇಟ್ ಮಾಡಿದ್ದಾರೆ, ಓಕೆನಾ, ಸಮಿತಿನ ಕ್ರಿಯೇಟ್ ಮಾಡಿದ್ದಾರೆ. ಈ ಸಮಿತಿಯವರು ಪ್ರತಿಯೊಬ್ರು ಮನೆಗೂ ಬಂದು ration card ಅಂದ್ರೆ ಯಾರೆಲ್ಲ ration card ಹೋಲ್ಡರ್ಸ್ ಇದ್ದಾರೆ ಅವ್ರ ಮನೆಗೆಲ್ಲ ಬಂದು ಸರ್ವೆ ಮಾಡ್ಕೊಂಡು ಜೊತೆಗೆ ಕಾರ್ಡ್ ನ ಸರ್ಚ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದಾರಂತೆ. ಹಾಗಾದ್ರೆ ಇವಾಗ ಇಲ್ಲಿ ಕ್ವಶನ್ ಮಾರ್ಕ್ ಆಗೋದು ಏನು, ಯಾವ ತರ ಬಂದಿವ್ರು, ಯಾವ ಒಂದು ಆಧಾರದ ಮೇಲೆ ಬಂದು ಮನೇನ ಚೆಕ್ ಮಾಡ್ತಾರೆ, ration card ನ ಚೆಕ್ ಮಾಡ್ತಾರೆ? ಫಾರ್ ಎಕ್ಸಾಂಪಲ್, ಇವಾಗ ಒಂದು ಹಳ್ಳಿ ಇರುತ್ತೆ, ಹಳ್ಳಿಯಲ್ಲಿ ದೊಡ್ಡ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ. ಈ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನಾಗಿರುತ್ತೆ, ಫಸ್ಟ್ ಅಪ್ಪ ಅಮ್ಮಂಗಷ್ಟೇ ration card ಇರುತ್ತೆ.
ಆಮೇಲೆ ಆಗನಾದ್ರೆ ಮದ್ವೆ ಆದ್ಮೇಲೆ ಮೂರ್ ಜನ ಮಕ್ಳು ಇರ್ತಾರೆ, ಅವ್ರಿಗೆ ಮದ್ವೆ ಆದ್ಮೇಲೆ ಏನ್ ಮಾಡ್ತಾರೆ, ಮನೇಲಿರೋರೇನೆ ನಾಲ್ಕೈದು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡ್ಬಿಡ್ತಾರೆ. ಸಪ್ರೇಟ್ ಆಗಿ ಹೋಗಿರಲ್ಲ, ಒಂದೇ ಮನೇಲಿ ಇರ್ತಾರೆ. ನಮ್ಗೊಂದು ನಮ್ಗೊಂದು ಅಂದ್ಬಿಟ್ಟು ಮನೇಲಿರೋರೇನೆ ಐದಾರು ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಇಂಥವ್ರ ಮೇಲೆ ಯಾವ ರೀತಿ ಸರ್ಚ್ ನ ಇವ್ರು ಮಾಡ್ತಾರೆ? ಬರ್ತಾರೆ, ಡಾಕ್ಯುಮೆಂಟ್ಸ್ ನ ತೋರಿಸ್ಬೇಕಾ, ಅಥವಾ ಬ್ಯಾಂಕ್ ಡೀಟೇಲ್ಸ್ ತೋರಿಸ್ಬೇಕಾ, ಅಥವಾ ration card ನಂಬರ್ ಹಾಕಿ ನಮ್ಮ ಟ್ರಾನ್ಸಾಕ್ಷನ್ಸ್ ಗಳು ಏನೇನ್ ಆಗ್ತಾ ಇದಾವೆ ಅಂದ್ರೆ ration card ಡಿಪೋದಲ್ಲಿ ರೇಷನ್ ತಗೋತೀರಾ, ಅದ್ರ ಟ್ರಾನ್ಸಾಕ್ಷನ್ ಎಷ್ಟಾಗ್ತಾ ಇದೆ ಅಂತ ಹೇಳಿ ಯಾವ ಆಧಾರದ ಮೇಲೆ ಬಂದು ಸರ್ಚ್ ಮಾಡಿ ಇವರು ಸೀಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಬಟ್ ಇವಾಗ ಏನ್ ಹೇಳ್ತಾ ಇದಾರೆ, ನಾವು ಮನೆ ಮನೆಗೂ ಬರ್ತೀವಿ, ration card ನ ಚೆಕ್ ಮಾಡ್ತೀವಿ, ಸೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಬಟ್ ಇದ್ರ ಬಗ್ಗೆ ಅವರು ಕ್ಲಾರಿಟಿನ ಕೊಟ್ಬಿಟ್ರೆ, ಯಾಕಂದ್ರೆ ಕರೆಕ್ಟ್ ಇವ್ರು ಮಾಡ್ಲಿ, ಯಾಕಂದ್ರೆ ಮನೆಯಲ್ಲಿ ಐದಾರು ration card ಇರೋದು it is ತಪ್ಪು ಆಯ್ತಾ. ಬಂದು ರೈಡ್ ಮಾಡ್ಲಿ, ration card ಕ್ಯಾನ್ಸಲ್ ಮಾಡ್ಲಿ. ಬಟ್ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕ್ವಶನ್ ಮಾರ್ಕ್ ಇದೆ ನಮಗೆ. ಸೊ ಇಲ್ಲಿಂದ ಡೌಟ್ ಬರ್ತಾ ಇದೆ ನಮಗೆ, ಯಾವ ಆಧಾರದ ಮೇಲೆ ಇವ್ರು ಸರ್ಚ್ ಮಾಡ್ತಾರೆ ಅಂತ ಹೇಳಿ. ಕ್ಯಾನ್ಸಲ್ ಮಾಡ್ಲಿ, ಮನೇಲಿ ಐದ್ ಜನ ಆರ್ ಜನ ಇಟ್ಕೊಂಡ್ರೆ ತಪ್ಪು, ಮನೆಗೆ ಒಂದು ration card ಅಂದ್ರೆ ಒಂದೇ ration card ಇರಬೇಕು, ಓಕೆ. ಬಟ್ ಈ ಒಂದು ಪ್ರಶ್ನೆಗೆ ಇವರು ಸರ್ಕಾರದವರು ಉತ್ತರ ಕೊಡ್ಬೇಕು, ಒಂದು ಕ್ಲಾರಿಟಿ ಕೊಡ್ಬೇಕು. ಯಾಕಂದ್ರೆ ಕೆಲವರು ಸಪರೇಟ್ ಆಗಿ ಹೋಗಿ ಮಾಡಿಸ್ಕೊಂಡಿರೋರು, ಅಂದ್ರೆ ಸಪರೇಟ್ ಆಗಿ ಯಾರು ಗಂಡ ಹೆಂಡತಿ ಸಪರೇಟ್ ಆಗಿ ಜೀವನ ಮಾಡ್ತಾ ಇರ್ತಾರೆ ಅವ್ರು ಮಾಡಿಸ್ಕೊ, ಒಂದೇ ಮನೇಲಿ ಇರೋರು ಇಷ್ಟೊಂದೆಲ್ಲ ಮಾಡಿಸ್ಕೊಂಡಿದ್ರೆ ಅದು ಇಲ್ಲಿಗಲ್ ಆಗಿ ration card ಮಾಡಿಸ್ಕೊಂಡಿರ್ತಾರೆ. ಸೊ ನಿಮ್ಮ ಮನೆಗಳಿಗೆ ಬಂದು ಈ ತರ ration card ನ ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೆ ಅಂತವ್ರಿಗೆ ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಯಾವಾಗಾದ್ರೂ ಬರ್ಬೋದು, ಎನಿ ಟೈಮ್ ನಿಮ್ಮ ಮನೆಗೆ ಬಂದು ration card ನ ಸೀಸ್ ಮಾಡಬಹುದು ಅಂತ ಹೇಳಿದ್ದಾರೆ. ಸೊ ಹುಷಾರಾಗಿರಿ, ನೀವಾಗ ನೀವೇ ಹ್ಯಾಂಡ್ ಓವರ್ ಮಾಡಿದ್ರೆ ಒಳ್ಳೇದು. ಆ ಒಳ್ಳೆ ಅಂದ್ರೆ ಎಲ್ಲಾರ್ಗು ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲೇಷನ್ ಮಾಡ್ತಾರೆ ಅಂತಲ್ಲ, ಬರ್ತಾರೆ. If in case ನೀವು ಸುಳ್ಳು ಹೇಳಿನೂ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ ನಿಮ್ಮ ಆರ್ಥಿಕ ಪರಿಸ್ಥಿತಿನ ಒಂದು ಚೆಕ್ ಮಾಡ್ತಾರೆ. ನಿಮ್ಮ ಒಂದು ಅವಾಗ ಮಾಡಿಸ್ಕೊಂಡಾಗ ನೀವು ಚೆನ್ನಾಗಿರ್ಬೋದು, ಇವಾಗ ಪರಿಸ್ಥಿತಿ ಅದೇ ತರ ಇರೋದಿಲ್ಲ ಅಲ್ವಾ, ಸ್ವಲ್ಪ ನಿಮ್ಗೇನೋ ಕಷ್ಟ ಇರ್ಬೋದು. ಆ ತರ ಇರೋರ್ಗೆ ರಿಲ್ಯಾಕ್ಸೇಷನ್ ಕೊಟ್ಟು ಬಿಡ್ತಾ ಇದಾರೆ, ತಲೆ ಕೆಡ್ಸ್ಕೊಂತಿಲ್ಲ. ಬಟ್ ತೀರಾ ಸುಳ್ಳು ಹೇಳಿ ಮನೆಗೆ ಐದೈದು ration card ಆರಾರು ration card ಇಟ್ಕೊಂಡು ಈ ತರ ಎಲ್ಲ ಮಾಡ್ತಾ ಇರೋರ್ಗೆ ಖಂಡಿತ ಕ್ಯಾನ್ಸಲ್ ಮಾಡ್ತಾ ಇದಾರಂತೆ. ಸೊ ನೀವು ಅದಕ್ ಮನೆಗ್ ಬಂದು ಮರ್ಯಾದೆ ತೆಕ್ಕೊಳ್ಳೋದಕ್ಕಿಂತ ನೀವೇ ಹ್ಯಾಂಡ್ ಓವರ್ ಮಾಡ್ಬಿಡಿ ಅಲ್ವಾ, ಸುಮ್ನೆ ಯಾಕೆ ಇಷ್ಟೊಂದು ರಿಸ್ಕ್ ನ ತಗೊಬೇಕು. ಸೊ ಇದು ರೇಷನ್ ಕಾರ್ಡ್ಗೆ ಸದ್ಯದ ಮಟ್ಟದಲ್ಲಿ ಬಂದಿರುವಂತ ಒಂದು ಅಪ್ಡೇಟು. ಮನೆಗ್ ಬಂದು ಕ್ಯಾನ್ಸಲ್ ಮಾಡ್ತಾ ಇದಾರಂತೆ. ನಿಮ್ಮ ಊರುಗಳಲ್ಲೂ ಸಹ ಆಲ್ರೆಡಿ ಬಂದು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಬಂದು ಕ್ಯಾನ್ಸಲೇಷನ್ ಸರ್ಚಿಂಗು ಎಲ್ಲ ಆಗಿದೆ ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಯಾವ ಜಿಲ್ಲೆಗೆ ಬಂದಿದ್ದಾರೆ, ನಿಮ್ಮ ಮನೆಗಳಿಗೆ ಬಂದು ಈ ತರ ಸರ್ಚ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದಾರೆ ಅಂತ ಹೇಳಿ. ಅಟ್ಲೀಸ್ಟ್ ಯಾರಿಗಾದ್ರೂ ಮಾಡ್ತಾ ಇದಾರೆ ಅಂದ್ರೆ ಯಾವ ರೀತಿ ಪ್ರೊಸೀಜರ್ ಮಾಡ್ತಾ ಇದಾರೆ ಅಂತ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಎಲ್ಲಾರ್ ಮನೆಗೂ ಬರ್ಬೇಕಂದ್ರೆ ಅವ್ರು ಹೇಳ್ಬೋದು, ಬಟ್ ಕೋಟ್ಯಾಂತರ ಜನ ಮನೆಗಳಿಗೆ ಹೋಗಕ್ಕಾಗಲ್ಲ ಅಲ್ವಾ, ಅದ್ರಲ್ಲೂ ಫಿಲ್ಟರ್ ಮಾಡಿ ಹೋಗ್ತಾರೆ. ಬಟ್ ಹೋಗಿದ್ರೆ ನಿಮ್ಮ ಊರುಗಳಿಗೆ ಆಲ್ರೆಡಿ ಬಂದು ಈ ರೀತಿ ಪ್ರೊಸೆಸ್ ನ ಶುರು ಮಾಡಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆಯವರು ಮತ್ತೆ ಯಾವತ್ತು ಬಂದಿದ್ರು, ಏನ್ ಪ್ರೋಸೆಸ್ ನ ಮಾಡಿದ್ರು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಅವಾಗ ಇನ್ನೂ ಜನಕ್ಕೆ ಕ್ಲಿಯರ್ ಆಗಿ ಓಕೆ ಅಂತ ಹೇಳಿ ಅರ್ಥ ಆಗತ್ತೆ. ಸೊ ration card ಸದ್ಯದ ಮಟ್ಟದಲ್ಲಿ ಇದೊಂದೇ ಅಪ್ಡೇಟ್ ಇರೋದು. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಡಿಸ್ಟ್ರಿಬ್ಯೂಷನ್ ಆ, ಏನದು ಕರೆಕ್ಷನ್ ಯಾವ್ದಕ್ಕೂ ಅವಕಾಶ ಇಲ್ಲ. ration card ಬಗ್ಗೆ ಯಾವ್ದು ಅಪ್ಡೇಟ್ಸ್ಗಳು ಇಲ್ಲ. ಅಪ್ಡೇಟ್ಸ್ ಬಂದಲ್ಲಿ ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ಎನಿ ಟೈಮ್ ನೋಟಿಫಿಕೇಶನ್ಸ್ ನಿಮ್ಮ ಫೋನಿಗೆ ಬಂದಾಗ ಅಪ್ಡೇಟ್ಸ್ಗಳು ನಿಮ್ಮ ಮನೆ ಮನೆಗಳಿಗೂ ತಲುಪುತ್ತೆ. ಸೊ ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.